ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಕನ್ನಡದ ಆಧುನಿಕ ಭಗವದ್ಗೀತೆ ಮಂಕುತಿಮ್ಮನ ಕಗ್ಗ ಅದು ಪ್ರತಿಯೊಬ್ಬರ ವ್ಯಕ್ತಿತ್ವ ವಿಕಸನದಲ್ಲಿ ತನ್ನದೇ ಆದಂಥ ವಿಶಿಷ್ಟವಾದಂಥ ಛಾಪನ್ನು ಮೂಡಿದಂಥ ಕೃತಿ. ಭಗವದ್ಗೀತೆಯ ಅಧ್ಯಯನದ ಶ್ರೇಷ್ಠತೆಯನ್ನು ನಾವು ಮಂಕುತಿಮ್ಮನ ಕಗ್ಗದಲ್ಲಿ ನೋಡ್ಬೋದು. ಡಿ ವಿ ಗುಂಡಪ್ಪನವರ ಈ ಶ್ರೇಷ್ಠ ಕತ್ ಕೃತಿ ಕನ್ನಡದಲ್ಲಿರುವಂಥದ್ದು ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತಲೂ ಸಹ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇಂತಹ ಮಂಕುತಿಮ್ಮನ ಕಗ್ಗದ ಸೋಲು ಗೆಲುವನ್ನು ಮೀರಿ ಬದುಕುವ ಕಲೆಯನ್ನು ಹೇಗೆ ನಾವು ಗಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು, ಉಳಿಸ್ಕೊಳ್ಬೇಕು ಅನ್ನೋದನ್ನು ಹೇಳುವಂತಹ ಒಂದು ಕಗ್ಗದೊಂದಿಗೆ ನಾನಿವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಕಗ್ಗ ಇಂತಿದೆ: ದಿನ ದಿನವೂ ಹೊಳಸುವವು, ದಿನ ದಿನವೂ ಕೊಳೆಯುವವು, ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು, ಅನುದಿನವೂ ಮತ್ತವನು ತೊಳೆದು ಹೊಸತೆನಿಸುವುದೇ ಜನುಮ ಸಫಲತೆ ನಿನಗೆ ಮಂಕುತಿಮ್ಮ ಅಂತೇಳಿ. ಜೀವನದಲ್ಲಿ ಸೋಲು ಗೆಲುವುಗಳು ನಮ್ಮೆಲ್ಲರ ಜೀವನದಲ್ಲಿ ಬರ್ತದೆ. ಪ್ರತಿದಿನ ನಾವು ಮಾಡುವ ಕೆಲಸದಲ್ಲಿ ಅದು ಸಣ್ಣದಿರಲಿ ದೊಡ್ಡದಿರಲಿ ಸೋಲು ಗೆಲುವುಗಳನ್ನು ನಾವು ನಿರಂತರವಾಗಿ ನೋಡ್ತಾ ಇರ್ತೇವೆ. ಸೋಲು ಗೆಲುವು ಅನ್ನುವಂಥದ್ದು ಒಂದೇ ನಾಣ್ಯದ ಎರಡು ಮುಖ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಸಾಮಾನ್ಯವಾಗಿ ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂತ ಹೇಳಿದರೆ, ನಾವು ಒಂದು ದಿನದಲ್ಲಿ ಒಂದು ಬಸ್ ಪ್ರಯಾಣಕ್ಕೆ ಹೊರಟ್ರೆ, ಒಂದು ಬಸ್ಗೆ ನಾವು ಆಫೀಸ್ಗೆ ಹೋಗಲಿಕ್ಕೆ ಒಂದು ಬಸ್ಸನ್ನು ಒಂದು ದಿನ ಹೋಗ್ತಾ ಇದ್ದೇವೆ ಅಂತ ಹೇಳಿದರೆ, ಕೆಲವು ದಿನ ನಾವು ಸರಿಯಾದ ಸಂದರ್ಭಕ್ಕೆ ಆ ಬಸ್ಗೆ ಹೋಗಿ ನಾವು ನಮ್ಮ ಆಫೀಸ್ಗೆ ಟೈಮ್ಗೆ ರೀಚ್ ಆಗ್ತೇವೆ. ಕೆಲವು ಸಂದರ್ಭಗಳಲ್ಲಿ ಆ ಬಸ್ಸು ನಮಗಿಂತ ಮೊದಲೇ ಬಂದಿರ್ತದೆ, ನಾವು ಸಮಯಕ್ಕೆ ಹೋದರೂ ಸಹ ಅದು ತಪ್ಪಿ ಹೋಗಿರ್ತದೆ. ಇನ್ನು ಕೆಲವು ಸತಿ ನಾವು ಲೇಟ್ ಬಂದರೂ ಸಹ ಬಸ್ಸು ಲೇಟ್ ಬಂದಿರ್ತದೆ, ಆದರೂ ಸಹ ನಾವು ಸಮಯಕ್ಕೆ ಸರಿಯಾಗಿ ಆಫೀಸ್ಗೆ ತಲುಪ್ತೇವೆ. ಇದು ಸಣ್ಣ ರೀತಿಯ ಉದಾಹರಣೆಯಾದರೂ ಸಹ ಇಲ್ಲೂ ಸಹ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಥಿತಿಯ ಮೇಲೆ ಸೋಲು ಗೆಲುವನ್ನು ಪರಿಣಾಮವನ್ನು ಬೀರ್ತದೆ ಅನ್ನುವಂಥದ್ದು. ಇಲ್ಲಿ ಈ ಕಗ್ಗದ ಒಂದು ವಿಚಾರದಲ್ಲಿ ನಾವು ಹೇಳಬೇಕಂತ ಹೇಳಿದರೆ, ದಿನ ದಿನವೂ ಹಳಸುವವು, ದಿನ ದಿನವೂ ಕೊಳೆಯುವವು, ಮನುಜ ಕುಲದೆಲ್ಲ ಕೃತಿ ವಿಜಯ ವಿಭವಗಳು ಅಂತೇಳಿ. ಈ ಪ್ರಪಂಚದಲ್ಲಿ ಸುಮಾರು ಏಳ್ನೂರು ಕೋಟಿ ಜನರಿದ್ದಾರೆ. ಏಳ್ನೂರು ಕೋಟಿ ಜನರಿಗೆ ಪ್ರತಿದಿನವೂ ಒಂದಲ್ಲ ಒಂದು ರೀತಿಯ ಸೋಲು ಗೆಲುವುಗಳು ಸಹಜವಾಗಿ ಆಗ್ತಾ ಇರ್ತದೆ. ನಾವು ಆಲೋಚನೆ ಮಾಡ್ತೇವೆ, ನಮ್ಮಲ್ಲಿ ನಾನು ನಮಗನ್ನಿಸ್ತದೆ ಕೆಲವು ದಿನ ನಮಗೆ ನಾವು ಮಾಡಿದ್ದೆಲ್ಲ ಕೆಲಸಗಳು ಸಕ್ಸಸ್ ಆಗ್ತದೆ, ಕೆಲವು ದಿನಗಳಲ್ಲಿ ನಾನು ಹೇಳಿದ್ದೆಲ್ಲ ಮಾತುಗಳು ನಡೀತದೆ, ನಾನು ಮಾಡಿದ್ದೇ ನನ್ನ ಶಾಸನ ಅನ್ನೋ ರೀತಿಯಲ್ಲಿ ಹೋಗ್ತದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ನಾವು ಏನೇ ಮಾಡಿದರೂ ಸಹ ನಮಗೆ ಸೋಲುಗಳು ಬರ್ತಾ ಇರ್ತವೆ. ಅದಕ್ಕೆ ಮನುಜ ಕುಲದಲ್ಲ ಕೃತಿ ವಿಜಯ ವಿಭವಗಳು ಅಂದರೆ ಮನುಜ ಕುಲದಲ್ಲಿ ನಡೆಯುವಂತಹ ಕೃತಿ ಅಂದರೆ ಕೆಲಸ, ಕೆಲಸದ ವಿಜಯ ವಿಭವ, ಸೋಲುಗಳು ಅನ್ನುವಂಥದ್ದನ್ನು ಹೇಳ್ತಾರೆ. ಇಲ್ಲಿ ನಾವು ಒಂದು ವಿಚಾರವನ್ನು ನೋಡ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಬಿಲಿಯನ್ಸ್ ಆಫ್ ಜೀವಕೋಶಗಳಿವೆ ಅಂಥೇಳಿ. ಆ ಬಿಲಿಯನ್ ಜೀವಕೋಶಗಳು ನಾವು ಹುಟ್ಟಿನಿಂದ ಇರುವಂಥ ಜೀವಕೋಶಗಳು ಇವತ್ತು ಯಾವುದು ನಮ್ಮ ಜೊತೆ ಇಲ್ಲ. ನಮ್ಗೆ ಗೊತ್ತಿದೆ, ಜೀವಕೋಶಗಳು ಹುಟ್ಟುತ್ತವೆ, ಸಾಯ್ತವೆ. ಉದಾಹರಣೆಗೆ ನಮ್ಮ ಚರ್ಮ ಇರ್ಬೋದು, ಅಥವಾ ನಮ್ಮ ಕೂದಲಿರ್ಬೋದು, ನಮ್ಮ ಉಗುರಿರ್ಬೋದು. ಹೊಸ ಹೊಸ ಜೀವಕೋಶಗಳು ಅಲ್ಲಿ ಹುಟ್ಟುತ್ತವೆ, ಸಾಯ್ತವೆ. ನಮ್ಮ ರಕ್ತದ ಏನು ಜೀವಕೋಶಗಳಿರ್ಬೋದು, ಇವೆಲ್ಲವೂ ಸಹ. ಅದಕ್ಕೆ ಅಲನ್ ವ್ಯಾಟ್ಸ್ ಅನ್ನುವಂತಹ ಒಬ್ಬ ಝೆನ್ ಫಿಲಾಸಫರ್ ಹೇಳ್ತಾನೆ, all our cells change in few years ಅಂತ ಹೇಳಿ. ಅಂತ ಹೇಳಿದರೆ ನಮ್ಮ ದೇಹ ದೇಹದಲ್ಲಿರುವ ಎಲ್ಲ ಜೀವಕೋಶಗಳು ಕೆಲವು ವರ್ಷಗಳಲ್ಲಿ ಬದಲಾವಣೆ ಆಗ್ತವೆ ಅಂತ ಹೇಳಿದರೆ ನಾವು ಹುಟ್ಟಿನಿಂದಂಥ ಇದ್ದಂತಹ ವ್ಯಕ್ತಿಯೇ ನಾವು ಆಗಿರದೆ ಆಗಿರುವುದಿಲ್ಲ ಅಂತ ಹೇಳಿದರೆ ನಾವು ಬದಲಾವಣೆಗಳಾಗ್ತವೆ. ಅದಕ್ಕೆ ಹೇಳುವುದು ದಿನ ದಿನವೂ ಹಳಸುವವು, ದಿನ ದಿನವೂ ಕೊಳೆಯುವವು ಅಂತ ಹೇಳಿದರೆ ಬದಲಾವಣೆಗಳು ನಮ್ಮ ಜೀವನದಲ್ಲಿ ನಿರಂತರವಾಗಿ ದೈಹಿಕವಾಗಿಯೂ ಆಗ್ತಾ ಇದೆ ಅಂತ ಹೇಳಿದರೆ ನಾವು ಮಾನಸಿಕವಾಗಿ ಯಾಕೆ ಕುಗ್ಗುತ್ತಾ ಹೋಗಬೇಕು, ನಾವು ಸಹ ಪರಿವರ್ತನೆ ಹೊಂದಬೇಕು ಅನ್ನುವಂಥದ್ದನ್ನು ಇಲ್ಲಿ ಸ್ಪಷ್ಟವಾಗಿ ಡಿ ವಿ ಗುಂಡಪ್ಪನವರು ಹೇಳ್ತಾರೆ. ಇದಲ್ಲದೆ ಅವರು ಅನುದಿನವೂ ಮತ್ತವನ ತೊಳೆದು ಹೊಸತೆನಿಸುವುದೇ ಅಂತ ಹೇಳಿದರೆ ನಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಕೆಟ್ಟ ಭಾವನೆಗಳು, ಯಾವುದೋ ವಿಚಿತ್ರ ಘಟನೆಗಳು ನಡೆದರೆ ಅದನ್ನು ತೊಳೆದು ಹೊಸತೆನಿಸುವುದು ಅಂದರೆ ತೊಳೆದು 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 ಶುದ್ಧವಾಗಿ ನಾವು ಶುದ್ಧವಾಗಬೇಕು ಅನ್ನುವಂಥದ್ದನ್ನು ಗುಂಡಪ್ಪನವರು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಅಂತ ಹೇಳಿದರೆ ಬದಲಾವಣೆ ನಮ್ಮ ಜೀವನದಲ್ಲಿ ಆಗಲೇಬೇಕು, ಯಾವುದೋ ಒಂದಕ್ಕೆ ನಾವು ಸ್ಟಿಕಾನ್ ಆಗಿರಬಾರ್ದು ಅನ್ನುವಂಥದ್ದು. ಇದಕ್ಕೆ ಗ್ರೀಕ್ ಫಿಲಾಸಫರ್ ಹೇಳಿದಂಥ ಮಾತು, ಗ್ರೀಕ್ ಫಿಲಾಸಫರ್ ಜಾನ್ ಲಾಕ್ ಏನು ಹೇಳ್ತಾನೆ, ಟಬುಲಾ ರಸ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಆತ ಇಂಟ್ರೊಡ್ಯೂಸ್ ಮಾಡ್ತಾನೆ. ಅಂತ ಹೇಳಿದರೆ ಟಬುಲಾ ರಸ ಅಂತ ಹೇಳಿದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಖಾಲಿ ಸ್ಲೇಟ್ ಅಂತೇಳಿ. ಮನುಷ್ಯ ಹುಟ್ಟಿನಿಂದ ಅವನ ಮನಸ್ಥಿತಿಗಳು ಖಾಲಿ ಸ್ಲೇಟ್ನಂತೆ ಶುದ್ಧವಾಗಿರ್ತದೆ. ಆತ ಸಮಾಜದ ಜೊತೆ ಪರಿಕಲ್ಪ ಅಂದರೆ ಸಂವಹನ ಮಾಡ್ತಾ, ಕಮ್ಯುನಿಕೇಟ್ ಮಾಡ್ತಾ ಆತ ಬೇರೆ ಬೇರೆ ರೀತಿಯಾದಂಥ ವಿಚಾರಧಾರೆಗಳನ್ನು ಮಾಡ್ಕೊಳ್ತಾ ಹೋಗ್ತಾನೆ ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಅದಲ್ಲದೆ ಸೊರೆನ್ ಕಿಗ್ಗಾರ್ಡ್ ಅನ್ನುವಂಥ ಡ್ಯಾನಿಶ್ ಫಿಲಾಸಫರ್ ಹೇಳ್ತಾನೆ, ಜೀವನದ ಹಳೆಯ ನೆನಪುಗಳನ್ನು ನಾವು ಎಲ್ಲಿವರೆಗೆ ಮನಸ್ಸಿನಲ್ಲಿ ಇಟ್ಕೊಳ್ತೇವೋ ಅಲ್ಲಿವರೆಗೂ ನಮಗೆ ದುಃಖ ಮರುಕಳಿಸ್ತಾ ಹೋಗ್ತದೆ. ಅದಕ್ಕಾಗಿ ಹೇಳ್ತಾರೆ, ಅನುದಿನವೂ ಮತ್ತವನ ತೊಳೆದು ಹೊಸತೆನಿಸುವುದೇ. ಅಂದರೆ ಈ ಹಳೆಯ ನೆನಪುಗಳನ್ನೆಲ್ಲ ತೊಳೆದು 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 ಹೊಸ್ತಾಗಬೇಕು ಜೀವನ, ಆಗ ಮಾತ್ರ ಜನುಮ ಸಫಲತೆ ನಿನಗೆ ಮಂಕುತಿಮ್ಮ. ಇಲ್ಲಿ ನಾವು ಆಲೋಚನೆ ಮಾಡ್ಬೋದು, ಮ ಗುಂಡಪ್ಪನವರ ಆಲೋಚನಾ ಲಹರಿ ಎಷ್ಟು ದೊಡ್ಡದು ಅಂತ ಹೇಳಿ ಆಲೋಚನೆ ಮಾಡುವ ಸ್ನೇಹಿತರೆ. ಇಂತಹ ಮತ್ತೊಂದು ಕಗ್ಗದೊಂದಿಗೆ ನಾನು ನಿಮ್ಮೊಂದಿಗಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.